ನಮಸ್ಕಾರಗಳು ಬಸ್, ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ ಫುಟ್ಬಾಲ್ ಶುಭೋದಯಗಳು. ಎಸ್, ಇವತ್ತು match day game one S R H versus Delhi Capitals ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಮ್ಯಾಚ್ ಎಲ್ಲ ಆಗ್ತಿರೋ ಅದೇ ರೀತಿ win prediction, playing eleven, pitch reports ಎಲ್ಲವನ್ನ ನಾನು ನಿಮಗೆ ಈ ವಿಡಿಯೋ ಸಂಪೂರ್ಣ ಡೀಟೇಲ್ಸ್ ಮೂಲಕ ಈ ವಿಡಿಯೋ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದರೆ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟು ರೇಟ್ ಅದೇ ಸನ್ರೈಸರ್ಸ್ ಹೈದರಾಬಾದ್ ಅದೇ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ಮ್ಯಾಚ್ ಎಷ್ಟು ಇಂಪಾರ್ಟೆಂಟ್, ಮೇನ್ ಆಗಿ ಡೆಲ್ಲಿ ಕ್ಯಾಪಿಟಲ್ಸ್ಗೆ ಹೆವಿ ಇಂಪಾರ್ಟೆಂಟ್. ಯಾಕಪ್ಪ ಅಂತ ಹೇಳಿದ್ರೆ ಟೇಬಲ್ ಸೆಕೆಂಡ್ ಅಲ್ಲಿ ಬಂದಿರುವಂತ ಈ ಪಂಜಾಬ್ ಕಿಂಗ್ಸ್ ಏನು ನಿನ್ನೆ ಮ್ಯಾಚ್ ನ ವಿನ್ ಹಾಕೊಂಡು ಒಂದ್ ಸೈಡ್ ಮ್ಯಾಚ್ ನ ಮಾಡ್ಬಿಟ್ರು ಅಂತಾನೆ ಹೇಳ್ಬೋದು ಪಂಜಾಬ್ ಕಿಂಗ್ಸ್. ಅದ್ರ ಬಗ್ಗೆ ಮಾತಾಡೋಣ. ಆದ್ರೆ ನಿನ್ನೆ ಮ್ಯಾಚ್ ಅಲ್ಲಿ ಏನ್ Punjab Kings at second slot ಬಂದ್ಬಿಟ್ರು ಈಸಿಯಾಗಿ ಹದಿನೈದು ಪಾಯಿಂಟ್ಸ್ ಗಳ ಮೂಲಕ. ಅಲ್ಲಿಂದ ಡೆಲ್ಲಿ ಕ್ಯಾಪಿಟಲ್ಸ್ ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ ಕ್ವಾಲಿಫಿಕೇಶನ್ ಸಿನಾರಿಯೋಗೆ. ಇರುವಂತ ಎಲ್ಲ ಮ್ಯಾಚಸ್ ಗಳನ್ನು ವಿನ್ ಆದ್ರೆ ಮಾತ್ರ ಅವರು ಕೂಡ ಕ್ವಾಲಿಫಿಕೇಶನ್ ಬರ್ಲಿಕ್ಕೆ ಈಸಿ ಆಗುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಡೌನ್ ಫಾಲ್ ನ ಎದುರಿಸಬೇಕಾಗತ್ತೆ ಅಂತಾನೆ ಹೇಳ್ಬೋದಾಗಿದೆ ಡೆಲ್ಲಿ ಕ್ಯಾಪಿಟಲ್ಸ್ಗೆ. ಅದಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ಸಿಕ್ಕಾಪಟ್ಟೆ ಮೋಸ್ಟ್ ಇಂಪಾರ್ಟೆಂಟ್ ಮ್ಯಾಚ್ ಆಗಿ ಈ ಮ್ಯಾಚ್ ಎಸ್ ಆರ್ ಎಚ್ ಜೊತೆ ವಿನ್ ಆಗ್ಲೇಬೇಕು. ಅದೆಲ್ಲ ಆಗ್ತದೆ ಅಂತ ಕೇಳಿದ್ರೆ ಎಸ್ ಆರ್ ಎಚ್ ನ ಹೋಮ್ ಗ್ರೌಂಡ್ ಆಗಿರುವಂತಹ ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಅಂದ್ರೆ ಹೈದರಾಬಾದ್ ನಲ್ಲಿ ಆಗ್ತಿರುವಂತಹ ಈ ಮ್ಯಾಚ್ ಏಳು ಮೂವತ್ತಕ್ಕೆ ಒಂದೇ ಮ್ಯಾಚ್ ಇದೆ. ಅದೇ ಪ್ಲೇಯಿಂಗ್ ಲೆವೆನ್ ಅದೇ ರೀತಿ ಪಿಚ್ ರಿಪೋರ್ಟ್ ಕಡೆ ಬಂದ್ರೆ ಮೊದಲೇದಾಗಿ ನೂರ ಎಂಬತ್ತರಿಂದ ನೂರ ತೊಂಬತ್ತು ಎವರೇಜ್ ಫಸ್ಟ್ ಇನ್ನಿಂಗ್ ಸ್ಕೋರ್ ಇದೆ. ಚೇಸಿಂಗ್ ಆಯ್ಕೆ ಮಾಡ್ಕೊಂಡು ಉತ್ತಮವಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ಬೌಲಿಂಗ್ ಅಟ್ಯಾಕ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇರೋದ್ರಿಂದ ಎಸ್ ಆರ್ ಎಚ್ ಏನಾದ್ರು ಮೊದಲೇದಾಗಿ ಬ್ಯಾಟಿಂಗ್ ನ ಸೋತ್ಕೊಂಡು ಏನಾದ್ರು ಬ್ಯಾಟಿಂಗ್ ಆದ್ರೆ ಅಕಸ್ಮಾತ್ ಏನಾದ್ರು ಈಸಿಯಾಗಿ ಕಮ್ಮಿ ಸ್ಕೋರ್ಗೆ ಕೊಚ್ಚಿಸ್ಬೋದಾಗತ್ತೆ ಎಸ್ ಆರ್ ಎಚ್ ಅಂತ ಅನ್ನಿಸ್ತಾ ಇದೆ. ಹೌದು, ಕೊಚ್ಚಿಸ್ಕೊಳ್ತಾರೆ. ನೂರ ಐವತ್ತು ನೂರ ಎಪ್ಪತ್ತು ಏನಾದ್ರು ಹೊಡೆದ್ರಂತೂ ಹ್ಯೂಜ್ ರನ್ ಹೋಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಬಾಟಮ್ ಅಲ್ಲಿ ಕೊಚ್ಕೊಂಡು ಬಿಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಎಸ್ ಆರ್ ಎಚ್ ಬ್ಯಾಟರ್ಸ್ ಗಳು ಕೂಡ ಒಬ್ರು ಕೂಡ ಫಾರ್ಮಲ್ ಇಲ್ಲ. ನನ್ನ ಪ್ರಕಾರ one eighty to one ninety ಹೊಡೆದ್ರು ಕೂಡ ಡೆಲ್ಲಿ ಕ್ಯಾಪಿಟಲ್ಸ್ ಚೇಸ್ ಮಾಡೋದಾಗ್ತದೆ. ಅಥವಾ ಡೆಲ್ಲಿ ಕ್ಯಾಪಿಟಲ್ಸ್ ಏನಾದ್ರು ಡಿಫ್ರೆನ್ಸ್ ಅಂದ್ರೆ ಸ್ಕೋರ್ ನ ಹೆಚ್ಚಿನದಾಗಿ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರಂತೂ ಡೆಲ್ಲಿ ಕ್ಯಾಪಿಟಲ್ಸ್ ಎರಡ್ನೂರ ಎಬೋವ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ರನ್ ಹೊಡಿತಾರೆ ಅಂತ ಅನಿಸ್ತಾ ಇದೆ. ಆ ರೀತಿ ಡೆಲ್ಲಿ ಕ್ಯಾಪಿಟಲ್ಸ್ ನ ಬ್ಯಾಟಿಂಗ್ ಡೆಪ್ತ್ ಇದೆ. ಕೊನೆ ತನಕ ಕೂಡ starting of the first opener ಇಂದ ಹಿಡಿದ್ರು ಕೂಡ ಕೊನೆ ತನಕ ಅಶುತೋಷ್ ಶರ್ಮಾ ತನಕ ಕೂಡ ಬೆಸ್ಟ್ ಫಿನಿಶರ್ಸ್ ಗಳು ಇರೋದ್ರಿಂದ ನನ್ನ ಪ್ರಕಾರ ಡೆಲ್ಲಿ ಕ್ಯಾಪಿಟಲ್ಸ್ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಹಾಕೊಂಡಿದೆ ಎಸ್ ಆರ್ ಎಚ್ ನ ನೋಡ್ತಾ ಇದ್ರೆ. ಡೆಲ್ಲಿ ಕ್ಯಾಪಿಟಲ್ಸ್ ಈ ಮ್ಯಾಚ್ ವಿನ್ ಆಗ್ಲೇಬೇಕು, ಇಲ್ದಿರ್ ಸಿಕ್ಕಾಪಟ್ಟೆ ಅವ್ರಿಗೆ ಟ್ರಬಲ್ ಆಗೋಗುತ್ತೆ ಕ್ವಾಲಿಫಿಕೇಶನ್ ಸಿನಾರಿಯೋ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಇವಾಗ ಡೆಲ್ಲಿ ಕ್ಯಾಪಿಟಲ್ಸ್ ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಬರ್ಬೋದು ಅವ್ರದ್ದು ಕೇಳಿದ್ರೆ, ಫಸ್ಟ್ ಡುಪ್ಲೆಸಿ ಅವ್ರ ಜೊತೆಗೆ ಅಭಿಷೇಕ್ ಪೋರೆಲ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಕೆ ಎಲ್, ನಂಬರ್ ಫೋರ್ ಅಲ್ಲಿ ಕರುಣ್ ನಾಯರ್ ಅವರು, ನಂಬರ್ ಫಿಫ್ತ್ ಅಲ್ಲಿ ಟ್ರಿಸ್ಟನ್ ಸ್ಟಬ್ಸ್, ಅಕ್ಷರ್ ಪಟೇಲ್, ಅಶುತೋಷ್ ಶರ್ಮಾ, ಅದೇ ರೀತಿ ವಿಪ್ರಾಜ್ ಅವರು ಬರ್ತಾರೆ, ಮಿಚೆಲ್ ಸ್ಟಾರ್ಕ್, ಕುಲ್ದೀಪ್ ಯಾದವ್, ಮುಖೇಶ್ ಕುಮಾರ್. ಮೇನ್ ಆಗಿ ಇಲ್ಲಿ ಮಿಚೆಲ್ ಸ್ಟಾರ್ಕ್ ಅದೇ ರೀತಿ ಕುಲ್ದೀಪ್ ಯಾದವ್, ಅಕ್ಷರ್ ಪಟೇಲ್ ಅವ್ರ ಮೇಲೆ ಹೆಚ್ಚಿನದಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ಸ್ಪಿನ್ನರ್ಸ್ ಗಳ ಮೇಲೆ ಇವ್ರದೇ ಮೇನ್ ರೋಲ್ ಹಾಕೊಂಡಿದೆ ಅಂತ ಹೇಳ್ಬೋದಾಗಿದೆ. ಇವರೇ ಮೇನ್ ಆಗಿ ಎಕಾನಮಿಕಲ್ ಬೌಲರ್ ಹಾಕೊಂಡು ಡೆಲ್ಲಿ ಕ್ಯಾಪಿಟಲ್ಸ್ ಕಡೆ ಮುನ್ನಡೆಸ್ತಾ ಇರೋದು. ಬ್ಯಾಟಿಂಗ್ ಕಡೆ ಬಂದ್ರೆ ಫ್ಯಾಫ್ ಡುಪ್ಲೆಸಿ, ಅದೇ ರೀತಿಯಾಗಿ ಕೆ ಎಲ್ ರಾಹುಲ್, ಕರುಣ್ ನಾಯರ್ ಅವರು ಒಂದು ಬಿಗ್ ಸ್ಕೋರ್ ನ ಮಾಡ್ಬೇಕಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಆಡಿರುವಂತ ಇಷ್ಟು ನಾಲ್ಕರಿಂದ ಐದು ಮ್ಯಾಚ್ ಏನೋ ಆಟ ಆಡಿದ್ದಾರೆ ಇವರು ಆಪರ್ಚುನಿಟಿಗಳಲ್ಲಿ. ಫಸ್ಟ್ ಏಯ್ಟಿ ಪ್ಲಸ್ ರನ್ ಒಂದೇ ಬಿಟ್ಟೆ ಮತ್ತೆಲ್ಲ ಕೂಡ ಸ್ಟ್ರೈಕ್ ರೇಟ್ ಅಲ್ಲಿ ಇಂಪ್ರೂವ್ ಆಗಿದೆ ಹೌದು. ಆದ್ರೂ ಕೂಡ ಹ್ಯೂಜ್ ರನ್ಸ್ ಇನ್ನೂ ಬರಲಿಲ್ಲ ಕರುಣ್ ನಾಯರ್ ಅವರ ಬ್ಯಾಟ್ ಇಂದ. ನನ್ನ ಪ್ರಕಾರ ಅವರು ಕೂಡ ಹ್ಯೂಜ್ ರನ್ಸ್ ಕಡೆಗೆ ಸ್ಕೋರ್ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ. ಡೆಲ್ಲಿ ಕ್ಯಾಪಿಟಲ್ಸ್ ಪರವಾಗಿ ನನ್ನ ಪ್ರಕಾರ ಕೆ ಎಲ್ ರಾಹುಲ್ ಅವರು ಮತ್ತೆ ಟ್ರಿಸ್ಟನ್ ಸ್ಟಬ್ಸ್ ಅವರು ಇವತ್ತಿನ ಮೇನ್ ಮ್ಯಾಚ್ ಅಲ್ಲಿ ಫಿನಿಶ್ ನ ಟಚ್ ಕೊಡ್ತಾರೆ ಅಂತ ಅನ್ನಿಸ್ತಾರೆ ಡೆಲ್ಲಿ ಕ್ಯಾಪಿಟಲ್ಸ್ ಕಡೆಗೆ. ಬೌಲಿಂಗ್ ಅಟ್ಯಾಕ್ ಅಲ್ಲಿ ಬಂದ್ರೆ ಅಕ್ಷರ್ ಪಟೇಲ್, ಅದೇ ರೀತಿಯಾಗಿ ಕುಲ್ದೀಪ್ ಯಾದವ್ ಅವರು ಮೇನ್ ಆಗಿ ಇವತ್ತಿನ ಬ್ರಹ್ಮಾಸ್ತ್ರ ಡೆಲ್ಲಿ ಕ್ಯಾಪಿಟಲ್ಸ್. ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ ನ ಪ್ಲೇಯಿಂಗ್ ಲೆವೆನ್ ಕಡೆ ಬಂದ್ರೆ ಯಾವ ರೀತಿ ಪ್ಲೇಯಿಂಗ್ ಲೆವೆನ್ ಬರ್ಬೋದು ಅವ್ರದ್ದು ಕೇಳಿದ್ರೆ, ಅಭಿಷೇಕ್ ಶರ್ಮಾ ಅವ್ರ ಜೊತೆಗೆ ಎಸ್ ಟ್ರಾವಿಸ್ ಹೆಡ್ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ ತ್ರೀ ಅಲ್ಲಿ ಇಶಾನ್ ಕಿಶನ್, ನಂಬರ್ ಫೋರ್ ಅಲ್ಲಿ ನಿತೀಶ್ ಕುಮಾರ್ ರೆಡ್ಡಿ, ನಂಬರ್ ಫಿಫ್ತ್ ಅಲ್ಲಿ ಹೆನ್ರಿಕ್ ಕ್ಲಾಸನ್, ನಂಬರ್ ಸಿಕ್ಸ್ ಅಲ್ಲಿ ಅಭಿನವ್ ಮನೋಹರ್, ನಂಬರ್ ಸೆವೆಂತ್ ಅಲ್ಲಿ ಅಂಕಿತ್ ವರ್ಮಾ, ನಂಬರ್ ಏಟ್ ಅಲ್ಲಿ ಪ್ಯಾಟ್ ಕಮಿನ್ಸ್, ನಂಬರ್ ನೈನ್ತ್ ಅಲ್ಲಿ ಹರ್ಷಲ್ ಪಟೇಲ್, ನಂಬರ್ ಟೆಂತ್ ಅಲ್ಲಿ ಆಡಮ್ ಜಾಂಪಾ, ನಂಬರ್ ಲೆವೆಂತ್ ಅಲ್ಲಿ ಮೊಹಮ್ಮದ್ ಶಮಿ, ಕೊನೆಯಲ್ಲಿ ಸಿಮರ್ಜಿತ್ ಅಥವಾ ರಾಹುಲ್ ಚಹರ್ ಅವರು ಎಸ್ ಆರ್ ಎಚ್ ನ ಪ್ಲೇಯಿಂಗ್ ಲೆವೆನ್ ಎಲ್ಲ ಬರ್ಬೋದು ಅಂತ ಅನ್ನಿಸ್ತಾ ಇದೆ. ಎಸ್ ಆರ್ ಎಚ್ ಕೂಡ ಸಿಕ್ಕಾಪಟ್ಟೆ ಬಲಾಢ್ಯವಾಗಿದೆ. ಬ್ಯಾಟಿಂಗ್ ಡೆಪ್ತ್ ಕೂಡ ಕೊನೆ ತನಕ ಪ್ಯಾಟ್ ಕಮಿನ್ಸ್ ತನಕ ಕೂಡ ಅವ್ರಿಗೆ ಬ್ಯಾಟಿಂಗ್ ಡೆಪ್ತ್ ಇದೆ. ಆದ್ರೂ ಕೂಡ ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ಯಾರು ಕೂಡ ಪರ್ಫಾರ್ಮೆನ್ಸ್ ಬರ್ತಾ ಇಲ್ಲ ಅವ್ರ ಕಡೆ ನೋಡ್ತಾ ಇದೆ. ನನ್ನ ಪ್ರಕಾರ ಇವತ್ತು ಅವರು ಟಾಸ್ ವಿನ್ ಆದ ಫಸ್ಟ್ ಬ್ಯಾಟಿಂಗ್ ಕಡೆ ಹೋಗೋದು ಅಂತ ಹೌದು ಅಂತ ಅನ್ನಿಸ್ತಾ ಎಸ್ ಆರ್ ಎಚ್. ಯಾಕಪ್ಪ ಅಂತ ಹೇಳಿದ್ರೆ ಆಡಿರುವಂತ ಎಲ್ಲ ಮ್ಯಾಚಸ್ ಗಳನ್ನ ಚೇಸಿಂಗ್ ಅಲ್ಲಿ ಸೋತಿರೋದು ಹೆಚ್ಚು. ಇವತ್ತಿಂದ ಹೆಚ್ಚಿನದಾಗಿ ನನ್ನ ಪ್ರಕಾರ ಟ್ರಾವಿಸ್ ಹೆಡ್ ಅದೇ ರೀತಿ ಇಶಾನ್ ಕಿಶನ್ ಇಂದ ಹ್ಯೂಜ್ ರನ್ಸ್ ಬರುವ ಸಾಧ್ಯತೆ ಇದೆ ಅಂತ ನನ್ನ ಪ್ರಕಾರ ಅನ್ನಿಸ್ತದೆ. ಬ್ಯಾಟಿಂಗ್ ಅಲ್ಲಿ ಪ್ಯಾಟ್ ಕಮಿನ್ಸ್ ಅದೇ ರೀತಿಯಾಗಿ ಆಡಮ್ ಜಾಂಪ್ ಅವರು ನನ್ನ ಪ್ರಕಾರ ಇವತ್ತಿನ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಬಂದ್ರೆ ಅವರು ಇವತ್ತಿನ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಕ್ಲಿಕ್ ಆಗ್ತಾರೆ ಎಸ್ ಆರ್ ಎಚ್ ಕಡೆ ಅಂತ ಅನ್ನಿಸ್ತಾರೆ. ವಿನ್ ಪ್ರಿಡಿಕ್ಷನ್ ಕಡೆ ಬಂದ್ರೆ ನಂದು ವಿನ್ ಪ್ರಿಡಿಕ್ಷನ್ ಇವತ್ತಿನ ಮ್ಯಾಚ್ ಅಲ್ಲಿ Delhi Capitals, yes hundred percent ಇವತ್ತಿನ ಡೆಲ್ಲಿ ಕ್ಯಾಪಿಟಲ್ಸ್ ಮ್ಯಾಚ್ ವಿನ್ ಆಗುತ್ತೆ. ಟೇಬಲ್ ಮೇಲ್ಗಡೆ ಬಾಟಮ್ ಇಂದ ಇರುವಂತ Delhi Capitals up the order promote ಆಗತ್ತೆ ಅಂತ ಅನ್ನಿಸ್ತಾ ಇದೆ ನನ್ನ ಪ್ರಕಾರ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಇದಿಷ್ಟು ಡೆಲ್ಲಿ ಕ್ಯಾಪಿಟಲ್ಸ್ ಅದೇ ರೀತಿಯಾಗಿ ಸನ್ರೈಸರ್ಸ್ ಹೈದರಾಬಾದ್ ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಬೇಗನೆ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.